Hello guys, MI versus SRH ಪಂದ್ಯ ಈಗ ಹೈದರಾಬಾದ್ನ ರಾಜೀವ್ ಗಾಂಧಿ ಸ್ಟೇಡಿಯಂನಲ್ಲಿ ನಡೀತದೆ. ಈ ಒಂದು ಪಂದ್ಯದಲ್ಲಿ ಈಗ ಆರ್ಸಿಬಿ ದಾಖಲೆಯನ್ನು ಧ್ವಂಸ ಮಾಡಿದ ಹೈದರಾಬಾದ್ ಅಂತ ಹೇಳ್ಬೋದು. ಇನ್ನು 14 ವರ್ಷದ ದಾಖಲೆ ಈಗ ಪೀಸ್ ಪೀಸ್ ಆಗಿದೆ. ಏನಪ್ಪ ದಾಖಲೆ ಬರೆದ್ರೆ ಅಂತ ಹೇಳಿದ್ರೆ ನೋಡ್ಬೋದು. ಅಂದರೆ ಐಪಿಎಲ್ನಲ್ಲಿ ಅತಿ ಹೆಚ್ಚು ಸ್ಕೋರ್ ಮಾಡಿದ ತಂಡ ನಮ್ಮ ಆರ್ಸಿಬಿ ಆಗಿತ್ತು. ಆ ಒಂದು ದಾಖಲೆಯನ್ನು ಈಗ ಹೈದರಾಬಾದ್ ತಂಡ ಅಳಿಸಿ ಹಾಕಿದೆ. ಇನ್ನು 20 ಓವರ್ಗೆ 3 ವಿಕೆಟ್ ಕಳೆದುಕೊಂಡು 277 ರನ್ ಗಳಿಸಿದೆ. ಇದು ಇಲ್ಲಿವರೆಗೆ ಏನಪ್ಪ ಅಂದರೆ ಹೈ ಸ್ಕೋರ್ ಆಗಿದೆ. ಅಂದರೆ ಆರ್ಸಿಬಿ 14 ವರ್ಷದ ದಾಖಲೆಯಲ್ಲಿ ಉಡಿಸ್ ಅಂತ ಹೇಳ್ಬೋದು. ಅಂದರೆ ಆರ್ಸಿಬಿ ತಂಡ ಏಪ್ರಿಲ್ 23, 2013ಗೆ ಅಂದರೆ ಆರ್ಸಿಬಿ ಪುಣೆ ವಾರಿಯರ್ಸ್ ಇಂಡಿಯಾ ವಿರುದ್ಧ 263 ಹೊಡೆದದ್ದು ಇಲ್ಲಿವರೆಗಿನ ಹೈಯೆಸ್ಟ್ ಆಗಿತ್ತು. ಬಟ್ ಇದೀಗ ಈ ಒಂದು ದಾಖಲೆ ಅಳಿಸೋಕಕ್ಕೆ ಬರೋಬ್ಬರಿ 14 ವರ್ಷ ಬೇಕಾಗಿದೆ. ಬಟ್ 27 ಮಾರ್ಚ್ 2024ಗೆ ಅಂದರೆ ಇಂದು 277 ರನ್ ಗಳಿಸಿ ಹೈದರಾಬಾದ್ ವಿಶ್ವ ದಾಖಲೆ ಬರೆದಿದೆ. ಇನ್ನು ಹೈದರಾಬಾದ್ ತಂಡದ ಪರ Mayank agarwal 11 ರನ್ ಬಾರಿಸಿದರೆ, Travis head ಅಂದರೆ ಆರ್ಸಿಬಿ ಎಕ್ಸ್ ಆಟಗಾರ ಕೇವಲ 24 ಬಾಲ್ಗೆ 62 ರನ್ ಹೊಡೆದರು. 9 ಫೋರ್ ಮತ್ತು 303 ಭರ್ಜರಿ ಸಿಕ್ಸ್ ಸೇರಿದ್ವು. ಇನ್ನು abhishek sharma 23 ಬಾಲ್ಗೆ 63 ಹೊಡೆದರೆ, ಇನ್ನು ನೋಡ್ಬೋದು ಏಡನ್ markaram 28 ಬಾಲ್ಗೆ 47 ಹೊಡೆದ್ರು. ಇನ್ನು henrick klasen ಕೇವಲ 34 ಬಾಲ್ಗೆ 80 ರನ್ ಹೊಡೆದರು. ಇನ್ನು 4 ಫೋರ್ ಮತ್ತು 7 ಭರ್ಜರಿ ಸಿಕ್ಸರ್ ಸೇರಿದ್ವು. ಹೀಗಾಗಿ ಆರ್ಸಿಬಿಯ 14 ವರ್ಷದ ದಾಖಲೆ ಈಗ ನುಚ್ಚುನೂರಾಗಿದೆ. ಇನ್ನು ಅತಿ ಹೆಚ್ಚು ಬಾರಿಸೋ ಸ್ಕೋರ್ ಕೂಡ ಇದೇ ಆಗಿದೆ. ವೀಕ್ಷಕರೇ, ಇದು ಏನಪ್ಪ ಅಂದರೆ ಆರ್ಸಿಬಿ ಆಟಗಾರರಲ್ಲಿ ಇಬ್ಬರು ಅಬ್ಬರಿಸಿದ್ದಾರೆ. ಒಬ್ಬರು Travis head ಆದರೆ ಇನ್ನೊಬ್ಬರು henrick klasen ಅಂತ ಹೇಳ್ಬೋದು. ಬಟ್ ಇನ್ನು ಮುಂಬೈ ಇಂಡಿಯನ್ಸ್ ಗೆಲ್ಲೋದು ಅಸಾಧ್ಯ ಅಂತ ಹೇಳ್ಬೋದು. ಬಟ್ ಈ ಒಂದು ದಾಖಲೆ ಮುರಿಯೋದು ಕೂಡ ಇನ್ನು ಅಸಾಧ್ಯ. ಬಟ್ ಅದೆಷ್ಟು ವರ್ಷ ತಗೊಳುತ್ತಂತ ಕಾದು ನೋಡಬೇಕು ವೀಕ್ಷಕರೇ. ಇದು ಏನಪ್ಪ ಅಂದರೆ ಆರ್ಸಿಬಿ ದಾಖಲೆ ಉಡಿಸಿ ಮಾಡಿದ ಹೈದರಾಬಾದ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.